ಈಗ ಪ್ರಧಾನಿ ಮೋದಿ ನಿವಾಸಕ್ಕೆ ಟೀಂ ಇಂಡಿಯಾ ಆಟಗಾರರು ಬಂದಿದ್ದಾರೆ. ನರೇಂದ್ರ ಮೋದಿ ನಿವಾಸದಲ್ಲಿ ರೋಹಿತ್ ಟೀಮ್ಗೆ ಸನ್ಮಾನ ಕಾರ್ಯಕ್ರಮ ಇದೆ. ಪ್ರಧಾನಿ ಮೋದಿ ನಿವಾಸಕ್ಕೆ ಬಂದಿರುವಂತಹ ಟೀಂ ಇಂಡಿಯಾ, ನರೇಂದ್ರ ಮೋದಿ ನಿವಾಸದಲ್ಲಿ ಈಗ Rohit Sharma ಪಡೆ ಇದೆ. ಆಟಗಾರರಿಗೆ ಮೋದಿ ಸನ್ಮಾನವನ್ನು ಮಾಡ್ತಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕಾರ್ಯಕ್ರಮ ಆರಂಭವಾಗುತ್ತೆ. ಆಟಗಾರರಿಗೆ ಮೋದಿ ಸನ್ಮಾನವನ್ನು ಮಾಡ್ತಾರೆ. ಮೋದಿ ನಿವಾಸದಲ್ಲಿ ನಡೆಯಲಿರುವಂತಹ ಈ ಅಭಿನಂದನಾ ಸಮಾರಂಭ. ವಿಶ್ವ ಗೆದ್ದ ಸಂಭ್ರಮದಲ್ಲಿರುವಂತಹ ಟೀಂ ಇಂಡಿಯಾ ಆಟಗಾರರು ಸಹಜವಾಗಿ ಇವತ್ತು ಇಡೀ ಭಾರತ ಹೆಮ್ಮೆ ಪಡುವಂಥ ಹಾಗೆ ಖುಷಿ ಪಡುವಂಥ ಒಂದು ದಿನ. ಅದರಲ್ಲೂ ಕ್ರಿಕೆಟ್ ಪ್ರೇಮಿಗಳಿಗೆ ಒಂದು ಖುಷಿ ಪಡುವಂಥ ಒಂದು ದಿನ ಇದು. ಯಾಕಂತ ಹೇಳಿದ್ರೆ ಇಷ್ಟು ದಿನ ಟೀಮ್ ಇಂಡಿಯಾ ಆಟಗಾರರು ಇನ್ನೂ ವೆಸ್ಟ್ ಇಂಡೀಸ್ನಲ್ಲೇ ಇದ್ರು. ಯಾಕಂದ್ರೆ ಅಲ್ಲಿ ಫೈನಲ್ಸ್ ಲಾಸ್ಟ್ ಸ್ಯಾಟರ್ಡೆ ಕಳೆದ ಶನಿವಾರ ಗೆದ್ದ ನಂತರ ಭಾರತಕ್ಕೆ ವಾಪಸ್ ಆಗೋದಕ್ಕೆ ಸಾಧ್ಯ ಆಗಿರಲಿಲ್ಲ. ಯಾಕಂದ್ರೆ ಅಲ್ಲಿ ಹೆಚ್ಚಿನ ಮಳೆ ಇದ್ದಿದ್ದರಿಂದಾಗಿ, ಹವಾಮಾನ ಪ್ರತಿಕೂಲವಾಗಿದ್ದರಿಂದಾಗಿ ಅಲ್ಲಿ ಯಾವುದು ಕೂಡ ಫ್ಲೈಟ್ಸ್ ಇರಲಿಲ್ಲ. ಭಾರತಕ್ಕೆ ಬರುವಂಥ ಫ್ಲೈಟ್ಸ್ಗಳು ಕ್ಯಾನ್ಸಲ್ ಆಗಿದ್ವು. ಸೊ ಹಾಗಾಗಿ ಭಾರತೀಯ ಆಟಗಾರರು ಅಲ್ಲೇ ಬೀಡು ಬಿಟ್ಟಿದ್ರು. ಇವತ್ತು ಬೆಳಗ್ಗೆನೆ ಆಗಮಿಸಿದಂಥ ಟೀಮ್ ಇಂಡಿಯಾ ಆಟಗಾರರಿಗೆ ಅದ್ಧೂರಿ ಸ್ವಾಗತ ಸಿಕ್ಕಿದೆ. ಇವತ್ತು ದೆಹಲಿಯ ಏರ್ಪೋರ್ಟ್ಗೆ ಬಂದಿಳಿದಂಥ ಟೀಮ್ ಇಂಡಿಯಾ ಆಟಗಾರರು ಅಲ್ಲಿಂದ ನೇರವಾಗಿ ದೆಹಲಿಯ I T C Maurya ಹೋಟೆಲ್ಗೆ ಆಟಗಾರರನ್ನ ಕರೆತರಲಾಯಿತು. ಎರಡು ದೃಶ್ಯಗಳನ್ನು ಗಮನಿಸಬಹುದು. ಒಂದು ಕಡೆ ಹೋಟೆಲ್ ಮೌರ್ಯದ ದೃಶ್ಯಗಳು, ಅಲ್ಲಿಗೆ ಬಂದಂತಹ ಟೀಮ್ ಇಂಡಿಯಾ ಆಟಗಾರರು ಕೇಕ್ ಕತ್ತರಿಸಿ ಸಂಭ್ರಮಿಸಿದ್ದು. ಅದರಲ್ಲೂ ಕೋಚ್ ರಾಹುಲ್ ದ್ರಾವಿಡ್ ಅವರ ಮುಖದಲ್ಲಿರುವಂತಹ ಒಂದು ಸಂಭ್ರಮ ಇನ್ನೂ ಕೂಡ ನಾವು ನೋಡಬಹುದು. ಬಂದಂತಹ ದ್ರಾವಿಡ್ ಅಲ್ಲೆಲ್ಲರಿಗೂ ಕೂಡ ನಗು ನಗುತ್ತಲೇ ವಿಶ್ ಮಾಡಿ ಕೇಕನ್ನು ಕಟ್ ಮಾಡಿ ಬಂದರು. ಅದಾದ ನಂತರ Rohit Sharma ಕೂಡ ಬಂದರು. Rohit Sharma ಕೂಡ ಕೇಕ್ ಕಟ್ ಮಾಡಿದ್ರು. ಜೊತೆಗೆ Virat Kholi ಕೂಡ ಕೇಕ್ ಕತ್ತರಿಸಿ ಸಂಭ್ರಮಿಸಿದ್ರು. ಮತ್ತೊಂದು ಕಡೆ ಬಸ್ನ ದೃಶ್ಯವನ್ನು ನೋಡ್ತಾ ಇದ್ರಿ. ಈಗಷ್ಟೇ I T C ಮೌರ್ಯದಿಂದ ಹೊರಟಿರುವಂತಹ ಬಸ್ ಈಗಾಗಲೇ ಹೊರಟು ನರೇಂದ್ರ ಮೋದಿ ಅವರ ನಿವಾಸವನ್ನು ತಲುಪಿದೆ. ಈಗಾಗಲೇ ನರೇಂದ್ರ ಮೋದಿ ನಿವಾಸದಲ್ಲಿ ಇದ್ದಾರೆ ಆಟಗಾರರು. ಇನ್ನೇನು ಕೆಲವೇ ಹೊತ್ತಿನಲ್ಲಿ ಕಾರ್ಯಕ್ರಮ ಕೂಡ ಆರಂಭವಾಗುತ್ತೆ. ಹನ್ನೊಂದು ಗಂಟೆಗೆ ನಿಗದಿಯಾಗಿರುವಂತಹ ಕಾರ್ಯಕ್ರಮ. ಸೊಟ್ನಲ್ಲಿ ಸಂಭ್ರಮ ಅಂತೂ ಮನೆ ಮಾಡಿದೆ. ಬಿ ಸಿ ಸಿ I ಕೂಡ ಈ ಒಂದು ಗೆಲುವನ್ನ ಸಂಭ್ರಮಿಸ್ತಾ ಇದೆ. ಒಂದು ವಿಶೇಷವಾದಂತಹ ಒಂದು ವಿಡಿಯೋ ಕೊಲಾಜ್ ಮಾಡಿ ಆಟಗಾರರಿಗೆ ಅಭಿನಂದನೆಗಳನ್ನ ಸಲ್ಲಿಸಿದೆ. ಬನ್ನಿ ಆ ವಿಡಿಯೋ ನೋಡೋಣ.
Please come. Welcome home, sir.
Thank you. Thank you. Yes.
Right. There you go.
Relax.
ಸೊ ಹೀಗೆ ಇವತ್ತು ಟೀಮ್ ಇಂಡಿಯಾ ವಾಪಸ್ ಬಂದಾಗ ಭಾರತಕ್ಕೆ ಸಿಕ್ಕಿರುವಂತಹ ಅಭೂತಪೂರ್ವವಾದಂತಹ ಒಂದು ಸ್ವಾಗತದ ದೃಶ್ಯಗಳು. ಯಾಕಂದ್ರೆ ರಸ್ತೆಯ ಇಕ್ಕೆಲಗಳಲ್ಲೂ ಕೂಡ ಜನ ನಿಂತಿದ್ರು, ನಾವು ಕೂಡ ಗಮನಿಸ್ತಾ ಇದ್ದೀವಿ ಎಷ್ಟು ಸಂಭ್ರಮ ಇದೆ ಭಾರತದಲ್ಲಿ. ಅಂದ್ರೆ ಹದಿನೇಳು ವರ್ಷಗಳ ಬಳಿಕ ವಿಶ್ವಕಪ್ ಅನ್ನ ಗೆದ್ದಿರುವಂತಹ ಟೀಮ್ ಇಂಡಿಯಾ. ಯಾಕಂದ್ರೆ ಎರಡ್ ಸಾವಿರದ ಏಳರಲ್ಲಿ ಮೊದಲ ವಿಶ್ವಕಪ್ ಟಿ ಟ್ವೆಂಟಿ ವಿಶ್ವಕಪ್ ಆರಂಭವಾದಾಗ ಧೋನಿ ನೇತೃತ್ವದ ಪಡೆ ವಿಶ್ವಕಪ್ ಅನ್ನ ಗೆದ್ದಿತ್ತು. ಅದಾದ ನಂತರ ಮತ್ತೆ ಈಗ ಹದಿನೇಳು ವರ್ಷಗಳ ಬಳಿಕ ರೋಹಿತ್ ಪಡೆ ಟಿ ಟ್ವೆಂಟಿ ವಿಶ್ವಕಪ್ ಅನ್ನ ಗೆದ್ದಿದೆ. ಜನ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಅಲ್ಲಿ ದೆಹಲಿಯಲ್ಲಿ ಹೊರಗಡೆ ಇದ್ದಿದ್ದನ್ನು ನೋಡ್ತಾ ಇದ್ವಿ. ಏರ್ಪೋರ್ಟ್ ಹತ್ರ ಹಾಗೆ ಅವರ ಬಸ್ ಸಾಗುವಂತಹ ಮಾರ್ಗ ಮಧ್ಯದಲ್ಲೂ ಕೂಡ ಜನ ಸಂಭ್ರಮಿಸಿದ್ರು. ಈಗ ಸದ್ಯಕ್ಕೆ ನರೇಂದ್ರ ಮೋದಿ ಅವರ ನಿವಾಸಕ್ಕೆ, ಲೋಕ ಕಲ್ಯಾಣ ಮಾರ್ಗದಲ್ಲಿರುವಂತಹ ಪ್ರಧಾನಿಯವರ ನಿವಾಸಕ್ಕೆ ಬಂದಿದೆ ಟೀಮ್ ಇಂಡಿಯಾ. ಈಗ ಕೆಲವೇ ಹೊತ್ತಿನಲ್ಲಿ ಕಾರ್ಯಕ್ರಮ ಕೂಡ ಆರಂಭವಾಗುತ್ತೆ. ಸ್ಥಳದಲ್ಲಿ ನಮ್ಮ ಪ್ರತಿನಿಧಿ ಹರೀಶ್ ಇದ್ದಾರೆ, ಮತ್ತಷ್ಟು ಡೀಟೇಲ್ಸ್ ಅನ್ನ ಪಡೆಯೋಣ. ಹರೀಶ್, ಬಹುಶಃ ಈಗಾಗಲೇ ಟೀಮ್ ಇಂಡಿಯಾ ಆಟಗಾರರು ಮೋದಿಯವರ ನಿವಾಸಕ್ಕೆ ಬಂದಿದ್ದಾರೆ ಅಂತ ಅನ್ಸುತ್ತೆ. ಇನ್ನೇನು ಸ್ವಲ್ಪ ಹೊತ್ತಿನಲ್ಲಿ ಕಾರ್ಯಕ್ರಮ ಕೂಡ ಆರಂಭವಾಗುತ್ತೆ. ಸೊ ಒಟ್ಟಿನಲ್ಲಿ ದೆಹಲಿಯಾದ್ಯಂತ ಇವತ್ತೊಂದು ರೀತಿ ಸಂಭ್ರಮ ಮನೆ ಮಾಡಿದೆ, ಯಾಕಂದ್ರೆ ಟೀಮ್ ಇಂಡಿಯಾ ವಿಶ್ವಕಪ್ ಗೆದ್ದು ಮರಳಿರುವಂತಹ ತಂಡ ಇದು. ಹರೀಶ್.
ಆ ಹೌದು ರೆಹಮಾನ್, ಇವತ್ತು ಟೀಮ್ ಇಂಡಿಯಾ ಆಟಗಾರರು ಬಾರ್ಬಡೋಸ್ನಿಂದ ಇಂಡಿಯಾಗೆ ಬಂದಿದ್ದಾರೆ. ಕಳೆದ ನಾಲ್ಕು ದಿವಸಗಳ ಹಿಂದೆಯೇ ಆ ಟೀಮ್ ಇಂಡಿಯಾ ಆಟಗಾರರು ಬರಬೇಕಾಗಿತ್ತು. ಆದರೆ ಹವಾಮಾನ ವೈಪರೀತ್ಯದ ಕಾರಣ, ಚಂಡಮಾರುತ ಹೆಚ್ಚಿನದಾಗಿ ಬೀಸ್ತಿದ್ದ ಕಾರಣ ವಿಮಾನ ಹಾರಾಟ ಸ್ಥಗಿತಗೊಂಡಿತ್ತು. ಹೀಗಾಗಿ ದೆಹಲಿಯಿಂದ ತೆರಳಿದಂತಹ ವಿಶೇಷ ಏರ್ ಇಂಡಿಯಾ ವಿಮಾನದಿಂದ ಇವತ್ತು ಬಾರ್ಬಡಾಸ್ನಿಂದ ಟೀಮ್ ಇಂಡಿಯಾ ಆಟಗಾರರು ದೆಹಲಿಗೆ ಬಂದಿದ್ದಾರೆ. ಬೆಳಿಗ್ಗೆ ಏಳು ಗಂಟೆಗೆ ಟೀಮ್ ಇಂಡಿಯಾ ಆಟಗಾರರು ದೆಹಲಿ ವಿಮಾನ ನಿಲ್ದಾಣಕ್ಕೆ ಬಂದಿಳಿದ್ರು. ಆ ಸಂದರ್ಭದಲ್ಲಿ ಸಾಕಷ್ಟು ಅಭಿಮಾನಿಗಳು ಅಲ್ಲಿ ಏರ್ಪೋರ್ಟ್ ಬಳಿ ನೆರೆದಿದ್ರು. ಮುಖ್ಯವಾಗಿ ಎಲ್ಲ ಆಟಗಾರರಿಗೂ ಕೂಡ ಶುಭವನ್ನು ಕೋರಿದ್ದಾರೆ ಮತ್ತೆ ವಿಜಯೋತ್ಸವದ ರೀತಿ ಫ್ಯಾನ್ಸ್ಗಳ ಆಚರಣೆಯನ್ನ ಮಾಡಿದ್ದಾರೆ. ಈಗ ಆಟಗಾರರೆಲ್ಲರೂ ಕೂಡ ಹೋಟೆಲ್ಗೆ ತೆರಳಿದ್ರು ಏರ್ಪೋರ್ಟ್ನಿಂದ. ನಂತರ ಏ ಹೋಟೆಲ್ನಿಂದ ಈಗ ಪ್ರಧಾನಿಯವರ ನಿವಾಸಕ್ಕೆ ಈಗ ಆಟಗಾರರು ಬಂದಿದ್ದಾರೆ. ನಾನೀಗ ಪ್ರಧಾನಿಯವರ ನಿವಾಸದ ಬಳಿ ಇದ್ದೇನೆ. ಹೊರಗಿನ ವಾತಾವರಣವನ್ನು ನೋಡ್ಬೋದು. ಪ್ರಧಾನಿ ನಿವಾಸದ ಗೇಟ್ ಇದು. ಈ ಗೇಟ್ನ ಒಳಗೆ ಈಗ ಆಟಗಾರರು ಹೋಗಿದ್ದಾರೆ. ಬಸ್ನ ಮೂಲಕ ಹೋಟೆಲ್ನಿಂದ ಈಗ ಪ್ರಧಾನಿ ನಿವಾಸಕ್ಕೆ ಬಂದು ಪ್ರಧಾನಿ ನಿವಾಸಕ್ಕೆ ತೆರಳಿದ್ದಾರೆ. ಇಲ್ಲಿ ಮುಖ್ಯವಾಗಿ ಪ್ರಧಾನಿ ನರೇಂದ್ರ ಮೋದಿ ಅವರ ಜೊತೆ ಒಂದು ಗಂಟೆಗಳ ಕಾಲ ಟೀಮ್ ಇಂಡಿಯಾ ಆಟಗಾರರು ಕಾಲವನ್ನ ಕಳೆಯಲಿದ್ದಾರೆ. ಮುಖ್ಯವಾಗಿ ಪ್ರತಿ ಆಟಗಾರರ ಜೊತೆ ಮೋದಿ ಅವರು ಸಂವಾದವನ್ನು ಕೂಡ ನಡೆಸಲಿದ್ದಾರೆ. ಮತ್ತೆ ಫೋಟೋಶೂಟ್ ಕೂಡ ನಡೆಯುತ್ತೆ. ಮತ್ತೆ ಒಂದು ಔತಣಕೂಟ ಕೂಡ ಏರ್ಪಡಿಸಿರುವಂತಹ ಸಾಧ್ಯತೆ ಇದೆ. ಮುಖ್ಯವಾಗಿ ಪ್ರಧಾನಿ ನರೇಂದ್ರ ಮೋದಿ ಅವರ ನಿವಾಸದ ಒಳಗೆ ಏನ್ ಕಾರ್ಯಕ್ರಮ ನಡೀತಿದೆ ಅನ್ನುವಂತಹ ವಿಜುವಲ್ಸ್ ನಮಗೆ ನೇರವಾಗಿ ಸಿಗದೇ ಇದ್ರು ಕೂಡ ಕೆಲವು ಕ್ಷಣಗಳ ಬಳಿಕ ಪ್ರಧಾನಿ ನರೇಂದ್ರ ಮೋದಿ ಅವರ ಸಾಮಾಜಿಕ ಜಾಲತಾಣಗಳಲ್ಲಿ ಈ ಒಂದು ವಿಡಿಯೋಗಳು ಹೊರ ಬರ್ತವೆ. ಅಂದ್ರೆ ಒಳಗಡೆ ಕಾರ್ಯಕ್ರಮ ಏನಿತ್ತು ಅನ್ನುವಂಥದ್ರ ಬಗ್ಗೆ ಗೊತ್ತಾಗುತ್ತೆ. ಆ ಪ್ರಧಾನಿ ನರೇಂದ್ರ ಮೋದಿ ಅವರ ನಿವಾಸಕ್ಕೆ ಈಗ ಎಲ್ಲ ಆಟಗಾರರು ತೆಳೆದಿ ತೆರಳಿದ್ದಾರೆ. ಒಂದು ಹತ್ತು ನಿಮಿಷ ಆಗಿದೆ, ಈಗಾಗಲೇ ಕಾರ್ಯಕ್ರಮ ಆರಂಭ ಆಗಿರುವಂತಹ ಸಾಧ್ಯತೆ ಇದೆ. ಮುಖ್ಯವಾಗಿ ಇದೊಂದು ಗೆಲುವು, ಹದಿನೇಳು ವರ್ಷಗಳ ಬಳಿಕ ಭಾರತಕ್ಕೆ ಇದೊಂದು ಗೆಲುವು ಸಿಕ್ಕಿರುವಂತಹದ್ದು. ವಿಶ್ವಕಪ್ ಅನ್ನ ಈಗ ಭಾರತ ಭಾರತ ತಂಡ ಗೆದ್ಕೊಂಡು ಬಂದಿರುವಂತಹದ್ದು. ಪ್ರಧಾನಿ ನರೇಂದ್ರ ಮೋದಿ ಅವರ ನಿವಾಸದಲ್ಲಿ ಕಾರ್ಯಕ್ರಮ ಮುಗಿದ ಬಳಿಕ ಮತ್ತೆ ಎಲ್ಲ ಆಟಗಾರರು ಕೂಡ ಮತ್ತೆ ಹೋಟೆಲ್ಗೆ ತೆರಳುತ್ತಾರೆ. ಹೋಟೆಲ್ನಿಂದ ಮತ್ತೆ ಏರ್ಪೋರ್ಟ್ಗೆ ತೆರಳುತ್ತಾರೆ. ಏರ್ಪೋರ್ಟ್ನ ಏರ್ಪೋರ್ಟ್ನಿಂದ ವಿಶೇಷ ವಿಮಾನದ ಮೂಲಕ ಮುಂಬೈಗೆ ಎಲ್ಲ ಟೀಮ್ ಇಂಡಿಯಾ ಆಟಗಾರರು ಸಂಪೂರ್ಣವಾಗಿ ತೆರಳುತ್ತಾರೆ. ಅಲ್ಲಿ ನಾಲ್ಕು ಗಂಟೆಗೆ ನಾರಿಮನ್ ಪಾಯಿಂಟ್ ಇಂದ ಹಿಡಿದು ವಾಂಖೆಡೆ ಸ್ಟೇಡಿಯಂವರೆಗೂ ಕೂಡ ವಿಜಯೋತ್ಸವದ ಮೆರವಣಿಗೆ ನಡೆಯುತ್ತೆ. ವಿಜಯೋತ್ಸವದ ಮೆರವಣಿಗೆಯಲ್ಲಿ ಎಲ್ಲ ಆಟಗಾರರು ಕೂಡ ಭಾಗಿಯಾಗಿರ್ತಾರೆ. ದೇಶದ ವಿವಿಧ ಭಾಗಗಳಿಂದ ಈಗಾಗಲೇ ಫ್ಯಾನ್ಸ್ಗಳು ಈಗ ಮುಂಬೈಗೆ ಬಂದಿಳಿದಿದ್ದಾರೆ. ಈ ಒಂದು ವಿಜಯೋತ್ಸವದಲ್ಲಿ ಭಾಗಿಯಾಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸಾಕಷ್ಟು ಮಂದಿ ಫ್ಯಾನ್ಸ್ಗಳೀಗ ಮುಂಬೈಗೆ ತೆರಳುತ್ತಿರುವಂತಹದ್ದು. ಮುಖ್ಯವಾಗಿ ದೆಹಲಿಯಲ್ಲೂ ಕೂಡ ಸಾಕಷ್ಟು ಫ್ಯಾನ್ಸ್ಗಳು ಏರ್ಪೋರ್ಟ್ನಲ್ಲಿ ಆಟಗಾರನ ಬರಮಾಡಿಕೊಂಡ್ರು, ಅವರಿಗೆ ಅವರ ಜೊತೆ ಸಂತೋಷವನ್ನ ವ್ಯಕ್ತಪಡಿಸಿದ್ರು. ಮುಖ್ಯವಾಗಿ ಬೆಳಗ್ಗೆ ಏಳು ಗಂಟೆಗೆ ಅವರು ಲ್ಯಾಂಡ್ ಆಗ್ತಾರೆ ಅಂತಂದ್ರೆ ಬೆಳಗ್ಗೆ ನಾಲ್ಕು ಗಂಟೆಯಿಂದಲೇ ಫ್ಯಾನ್ಗಳು ಆಟಗಾರರಿಗಾಗಿ ಕಾಯ್ತಿದ್ರು. ತಮ್ಮ ತಮ್ಮ ನೆಚ್ಚಿನ ಆಟಗಾರನ ಕಣ್ತುಂಬಿಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕಾದು ಕುಳಿತಿದ್ರು. ಈಗ ಪ್ರಧಾನಿ ನರೇಂದ್ರ ಮೋದಿ ಅವರ ನಿವಾಸದಲ್ಲಿ ಕಾರ್ಯಕ್ರಮ ಮುಗಿದ ಬಳಿಕ ಹೋಟೆಲ್ಗೆ ತೆರಳ್ತಾರೆ, ನಂತರ ಏರ್ಪೋರ್ಟ್ಗೆ ತೆರಳಿ ಮುಂಬೈಗೆ ತೆರಳ್ತಾರೆ. ಮುಂಬೈನಲ್ಲೂ ಕೂಡ ಸಾಕಷ್ಟು ಎಲ್ಲ ರೀತಿಯಾದಂಥ ವ್ಯವಸ್ಥೆಯನ್ನ ಮಾಡಿಕೊಳ್ಳಲಾಗಿದೆ. ನಿನ್ನೆ B C C I secretary ಆದಂತಹ ಜೈಶ್ ಅವರು ಒಂದು ಮಾಹಿತಿಯನ್ನ ನೀಡಿದ್ರು. ಅದರ ಜೊತೆಗೆ ಇಂಡಿಯಾ ಕ್ಯಾಪ್ಟನ್ ಆಗಿರ್ತಕ್ಕಂಥ Rohit Sharma ಅವರು ಕೂಡ ಮಾಹಿತಿಯನ್ನ ನೀಡಿದ್ರು. ನಾಳೆ ನಾವು ಮುಂಬೈಗೆ ಬರ್ತಾ ಇದ್ದೇವೆ, ಮುಂಬೈನಲ್ಲಿ ವಿಜಯೋತ್ಸವವನ್ನ ಮಾಡೋಣ, ಎಲ್ಲರೂ ಕೂಡ ಆಗಮಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಮನವಿಯನ್ನ ಮಾಡ್ಕೊಂಡಿದ್ರು. ಹಾಗಾಗಿ ಮುಂಬೈನಲ್ಲೂ ಕೂಡ ಎಲ್ಲ ರೀತಿಯ ತಯಾರಿಯನ್ನು ಕೂಡ ಮಾಡ್ಕೊಳ್ಳಲಾಗಿದೆ. ವಾಂಖೆಡೆ ಸ್ಟೇಡಿಯಂ ಸಂಪರ್ಕಿಸುವಂತಹ ಎಲ್ಲ ರಸ್ತೆಗಳನ್ನು ಕೂಡ ಬಿಗಿ ಭದ್ರತೆಯನ್ನ ಮಾಡ್ಕೊಳ್ಳಲಾಗಿದೆ, ಪೊಲೀಸ್ ವ್ಯವಸ್ಥೆಯನ್ನ ಮಾಡ್ಕೊಳ್ಳಲಾಗಿದೆ. ಯಾಕೆಂದ್ರೆ ಕಿಂಚಿತ್ತು ಭದ್ರತೆಗೆ ಲೋಪ ಬರಬಾರ್ದು ಅನ್ನುವಂತಹ ದೃಷ್ಟಿಯಿಂದ ಮುಂಬೈ ಪೊಲೀಸರು ಕೂಡ ಸಾಕಷ್ಟು ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ದಾರೆ. ಅನೇಕ ವರ್ಷಗಳ ಬಳಿಕ ಟೀಮ್ ಇಂಡಿಯಾಗೆ ಈ ತರದೊಂದು ಸಂಭ್ರಮಾಚರಣೆಯನ್ನ ಮಾಡಲಿಕ್ಕೆ, ವಿಜಯೋತ್ಸವನ ಮಾಡಲಿಕ್ಕೆ ಅವಕಾಶ ಸಿಕ್ಕಿದೆ. ಫ್ಯಾನ್ಸ್ಗಳು ಕೂಡ ಕಾಯ್ತಾ ಇದ್ರು. ಮುಖ್ಯವಾಗಿ Rohit Sharma ಆಗಿರ್ಬೋದು ಮತ್ತೆ ಮುಂಬೈ ಇಂಡಿಯನ್ಸ್ನ ತಂಡದ ಆಟಗಾರರು ಹೆಚ್ಚು ಇರೋದ್ರಿಂದ, ಹೆಚ್ಚು ಮಂದಿ ಟೀಮ್ ಇಂಡಿಯಾದಲ್ಲಿ ಇರೋದ್ರಿಂದ, ಮುಂಬೈಯಲ್ಲೇ ಈ ಒಂದು ಕಾರ್ಯಕ್ರಮ ನಡೀತಾ ಇರೋದ್ರಿಂದ ಸಾಕಷ್ಟು ಮುಂಬೈ ಇಂಡಿಯನ್ಸ್ ಫ್ಯಾನ್ಸ್ಗಳು ಕೂಡ ಕಾತುರದಿಂದ ಕಾಯ್ತಾ ಇದ್ದಾರೆ. ಮುಖ್ಯವಾಗಿ Rohit Sharma ಫ್ಯಾನ್ಸ್ ಆಗಿರ್ಬೋದು, Virat Kholi ಫ್ಯಾನ್ಸ್ ಮತ್ತೆ ಟೀಮ್ ಇಂಡಿಯಾದ ಎಲ್ಲ ಆಟಗಾರರ ಫ್ಯಾನ್ಸ್ ಕೂಡ ಈಗ ಮುಂಬೈಯತ್ತ ಸಾಗ್ತಾ ಇದ್ದಾರೆ. ಮುಂಬೈಯಲ್ಲಿ ಸಂಜೆಯ ವೇಳೆಗೆ ಭಾರಿ ಪ್ರಮಾಣದ ವಿಜಯೋತ್ಸವ ನಡೆಯಲಿದೆ ರೆಹಮಾನ್.
ಓಕೆ ಹರೀಶ್, ಮತ್ತೆ ನಾನು ನಿಮ್ಮನ್ನು ಸಂಪರ್ಕಿಸ್ತೇನೆ. Thank you ತಮ್ಮ ಡೀಟೇಲ್ಸ್ಗೆ. ಈಗಾಗಲೇ ಮೋದಿ ಅವರ ನಿವಾಸಕ್ಕೆ ತೆರಳಿರುವಂತಹ ಟೀಮ್ ಇಂಡಿಯಾ ಆಟಗಾರರು, ಕಾರ್ಯಕ್ರಮ ಕೂಡ ಒಳಗಡೆ ಆರಂಭವಾಗಿದೆ. ಸೊ ಅದರ ನೇರ ದೃಶ್ಯಗಳನ್ನು ನಿಮಗೆ ತೋರಿಸೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಆದರೆ ಅದಾದ ನಂತರ ಈಗ ಇನ್ನೇನು ಕೆಲವೇ ಹೊತ್ತಿನಲ್ಲಿ ಆ ದೃಶ್ಯಗಳು ಕೂಡ ಲಭ್ಯವಾಗುತ್ತೆ, ಅದನ್ನು ಕೂಡ ನಾವು ನಿಮಗೆ ತೋರಿಸ್ತೀವಿ. ನರೇಂದ್ರ ಮೋದಿಯವರು ಎಲ್ಲ ಟೀಮ್ ಇಂಡಿಯಾದ ಸದಸ್ಯರ ಜೊತೆಗೆ ಒನ್ ಟು ಒನ್ ಮಾತಾಡಿ ಅವ್ರನ್ನ ಅವರಿಗೆ ಶುಭಾಶಯಗಳನ್ನು ತಿಳಿಸುವಂಥದ್ದು, ಜೊತೆಗೆ ಅಲ್ಲಿ ಯಾವ ರೀತಿಯಾದಂಥ ಒಂದು ಕಾರ್ಯಕ್ರಮ ಇದೆ, ಸಂವಾದ ಕಾರ್ಯಕ್ರಮ ಇದೆ, ಇದೆಲ್ಲದೂ ಕೂಡ ಇನ್ನೇನು ಕೆಲವೇ ಹೊತ್ತಿನಲ್ಲಿ ವಿಜುವಲ್ಸ್ ಕೂಡ ಸಿಗುತ್ತೆ, ಅದರ ಫೋಟೋಸ್ ಕೂಡ ಸಿಗುತ್ತೆ, ಲಭ್ಯವಾಗುತ್ತೆ, ಅದನ್ನು ಕೂಡ ನಿಮಗೆ ನಾವು ತೋರಿಸ್ತೀವಿ. ಇನ್ನು ತಾಯ್ನಾಡಿಗೆ ಬಂದಿರುವಂತಹ ಟೀಮ್ ಇಂಡಿಯಾಗೆ ಒಂದು ಅಭೂತಪೂರ್ವವಾದಂತಹ ಸ್ವಾಗತ ಇವತ್ತು ಸಿಕ್ಕಿರುವಂಥದ್ದನ್ನು ನೋಡ್ತಾ ಇದ್ದೀವಿ. ಒಂದು ಕಡೆ ದೃಶ್ಯಗಳಲ್ಲಿ ಗಮನಿಸಬಹುದು, ಕಪ್ಪನ್ನು ಹಿಡಿದಿರುವಂತಹ ಕ್ಯಾಪ್ಟನ್ Rohit Sharma ಅಲ್ಲಿದ್ದಂತಹ ಜನರತ್ತ ಕೈ ಬೀಸಿ ಎಲ್ಲರಿಗೂ ಕೂಡ ನಸುನಗುತ್ತಾ ಅವರ ಶುಭಾಶಯಗಳನ್ನು ಸ್ವೀಕರಿಸಿ ಹೋಟೆಲ್ಗೆ ಬಂದರು. ಹೋಟೆಲ್ನಲ್ಲಿ ಬಂದಂತಹ ಸಂದರ್ಭದಲ್ಲಿ ಅಲ್ಲೂ ಕೂಡ ಕೇಕ್ ಕತ್ತರಿಸಿ ಸಂಭ್ರಮಿಸಿದ್ದಾರೆ. ನೋಡಿ, ಹಾರ್ದಿಕ್ ಪಾಂಡ್ಯ ಅವರನ್ನ ಗಮನಿಸ್ತಾ ಇದ್ರಿ. ಹಾರ್ದಿಕ್ ಪಾಂಡ್ಯ ಕೂಡ ಇವತ್ತು ಅಲ್ಲಿ ಹೋಟೆಲ್ಗೆ ಬಂದಂತಹ ಸಂದರ್ಭದಲ್ಲಿ ಕೇಕನ್ನು ಕತ್ತರಿಸಿ ಸಂಭ್ರಮಿಸಿದ್ರು. ಹಾಗೆ Rohit Sharma ಟೀಮ್ ಕ್ಯಾಪ್ಟನ್ ಅವರು ಕೂಡ ಕೇಕನ್ನು ಕಟ್ ಮಾಡಿದ್ರು. Virat Kholi ಕೂಡ ಕೇಕನ್ನು ಕಟ್ ಮಾಡಿದ್ರು. ರಾಹುಲ್ ದ್ರಾವಿಡ್ ಕೂಡ ಕೇಕ್ ಕಟ್ ಮಾಡಿ ಸಂಭ್ರಮಿಸಿದ್ದಾರೆ. ಹೋಟೆಲ್ನಲ್ಲಿ I T C ಹೋಟೆಲ್ನವರು ಆಯೋಜನೆ ಮಾಡಿದ್ದಂತಹ ಒಂದು ಕೇಕ್ ಇದು. ಸಹಜವಾಗಿ ಅಲ್ಲಿ ಗಮನಿಸಬಹುದು, ಹೋಟೆಲ್ನವರು ಕೂಡ ಪುಳಕಿತರಾಗಿದ್ದಾರೆ. ಯಾಕಂತ ಹೇಳಿದ್ರೆ ಇವತ್ತು ಟೀಮ್ ಇಂಡಿಯಾ ಕಪ್ಪನ್ನ ಗೆದ್ದು ನಮ್ಮ ಹೋಟೆಲ್ನಲ್ಲಿ ಬಂದು ಉಳ್ಕೊಂಡಿದೆ ಅಂತ ಹೇಳಿದ್ರೆ ಅಲ್ಲಿ ಸದಸ್ಯರು ಕೂಡ ಸಹಜವಾಗಿ ಪುಳಕಿತರಾಗಿದ್ದಾರೆ. ಇನ್ನೊಂದು ಕಡೆ ತಾಯ್ನಾಡಿಗೆ ಬಂದಿರುವಂತಹ ಟೀಮ್ ಇಂಡಿಯಾದ ಆಟಗಾರರು Rohit Sharma ಅಲ್ಲಿ ಕುಣಿದು ಕುಪ್ಪಳಿಸಿರುವಂಥದ್ದನ್ನು ಗಮನಿಸಬಹುದು. ಸಾಂಪ್ರದಾಯಿಕವಾಗಿಯೂ ಕೂಡ ಅವರನ್ನ ಅಲ್ಲಿ ಬರಮಾಡಿಕೊಳ್ಳಲಾಗಿದೆ, ಶುಭಾಶಯಗಳನ್ನು ತಿಳಿಸಲಾಗಿದೆ. ರಸ್ತೆ ಉದ್ದಕ್ಕೂ ಕೂಡ ಜನ ತುಂಬಾನೇ ಹೆಚ್ಚಿನ ಸಂಖ್ಯೆಯಲ್ಲಿ ನಿಂತಿದ್ರು. ತಮ್ಮ ನೆಚ್ಚಿನ ಆಟಗಾರರನ್ನ ನೋಡಿ ಕಣ್ತುಂಬಿಕೊಂಡಿದ್ದಾರೆ.
It's amazing feeling, man. इसके लिए काफ़ी मेहनत की है ये हाथ में आने के लिए। I am so blessed कि मैं आज ये ट्रॉफी और ये ब्यूटीफुल मेंबर जो प्लेइंग इलेवन जो टॉप फिफ्टीन है, तो बहुत ही अच्छा लग रहा है। So excited.
This feeling you can't express in words. I'm so, I think I'm so lucky to have this.
ಇದು ಇವತ್ತು ಏರ್ ಇಂಡಿಯಾದ ವಿಶೇಷ ವಿಮಾನದಲ್ಲಿ ಬಂದಿಳಿದಂತಹ ಟೀಮ್ ಇಂಡಿಯಾ ಸದಸ್ಯರ ಒಂದಷ್ಟು ವಿಡಿಯೋಸ್. ಯಾಕಂದರೆ ಬಾರ್ಬಡೋಸ್ನಲ್ಲೇ ಇದ್ದಂತಹ ಟೀಮ್ ಇಂಡಿಯಾ ಸದಸ್ಯರು ಭಾರತಕ್ಕೆ ಬರೋದಕ್ಕೆ ಸಾಧ್ಯ ಆಗಿರಲಿಲ್ಲ. ಕೊನೆಗೂ ಇವತ್ತು ಟೀಮ್ ಇಂಡಿಯಾದ ವಿಶೇಷ ಏರ್ಲೈನ್ಸ್ ದೆಹಲಿಯಿಂದ ಬಾರ್ಬಡೋಸ್ಗೆ ಹೋಗಿ ಆಟಗಾರರನ್ನ ಕರ್ಕೊಂಡು ಬಂದಿದೆ. ಆ ಒಳಗಡೆ ಅವರ ಸಂಭ್ರಮ ನೋಡ್ಬೋದು ನಾವು, ಎಷ್ಟು ಸಂಭ್ರಮಿತರಾಗಿದ್ದಾರೆ ಅಂತೇಳಿ. ಪ್ರತಿಯೊಬ್ಬ ಆಟಗಾರನು ಕೂಡ ಖುಷಿ ಇದೆ, ಜೊತೆಗೆ ಭಾವುಕತೆಯೂ ಕೂಡ ಇದೆ. ಹದಿನೇಳು ವರ್ಷಗಳ ಬಳಿಕ ವಿಶ್ವವನ್ನ ಗೆಲ್ಲುವಂಥದ್ದು, ವಿಶ್ವದ ಬೇರೆ ದೊಡ್ಡ ದೊಡ್ಡ ತಂಡಗಳನ್ನ ಮಣಿಸಿ ವಿಶ್ವಕಪ್ಪನ್ನು ಗೆಲ್ಲೋದು ಅಂತ ಹೇಳಿದ್ರೆ ಅದು ಒಂದು ಬ್ಯೂಟಿಫುಲ್ ಫೀಲಿಂಗ್.
It's amazing feeling, man. इसके लिए काफ़ी मेहनत की है ये हाथ में आने के लिए।
ಸೊ ಅದನ್ನ ಮೊಹಮ್ಮದ್ ಸಿರಾಜ್ ಅವರು ಕೂಡ ಕಪ್ಪನ್ನ ಕೈಯಲ್ಲಿ ಹಿಡ್ಕೊಂಡು ಅದನ್ನ ಎಕ್ಸ್ಪ್ರೆಸ್ ಮಾಡ್ತಾ ಇದ್ರು.
I am so blessed कि मैं आज ये ट्रॉफी और ये ब्यूटीफुल मेंबर जो प्लेइंग इलेवन जो टॉप फिफ्टीन है, तो बहुत ही अच्छा लग रहा है।
ತುಂಬಾ ಖುಷಿ ಇದೆ ಇದನ್ನ ಪಡೆಯೋದಕ್ಕೆ. ನಾವು ಎಷ್ಟು ವರ್ಷಗಳಿಂದ ಇದಕ್ಕೆ ಸತತ ಪರಿಶ್ರಮ ಪರಿಶ್ರಮವನ್ನು ಹಾಕಿದ್ವಿ. ಈ ಇಡೀ ಟೀಮ್ ಇಂಡಿಯಾದಲ್ಲಿ ಇರುವಂಥದ್ದೇ ಒಂದು ದೊಡ್ಡ ಸಂಭ್ರಮ ಅನ್ನೋ ಒಂದು ಮಾತುಗಳನ್ನು ಮೊಹಮ್ಮದ್ ಸಿರಾಜ್ ಅವರು ಒಂದು ಕಡೆ ವ್ಯಕ್ತಪಡಿಸಿದ್ರೆ, ಮತ್ತೊಂದು ಕಡೆ ರಾಹುಲ್ ದ್ರಾವಿಡ್ ಅವರನ್ನ ಗಮನಿಸ್ಬೋದು.
So excited.
ಹಾಗೆ ಬೇರೆ ಆಟಗಾರರು ಎಲ್ಲ ತಮ್ಮ ಜರ್ಸಿಗಳ ಮೇಲೆ ಆಟಗಾರರ ಒಂದು autograph ತಗೋತಾ ಇರುವಂಥದ್ದು.
This feeling you can't express in words. I'm so, I think I'm so lucky to have this.
Yuzvendra Chahal ಕೂಡ ಇದನ್ನ ಎಕ್ಸ್ಪ್ರೆಸ್ ಮಾಡೋದಕ್ಕೇನೆ ಸಾಧ್ಯ ಆಗೋದಿಲ್ಲ, ಅಂಥದ್ದೊಂದು ಬ್ಯೂಟಿಫುಲ್ ಫೀಲಿಂಗ್ ಇದು. ನಾವೆಲ್ಲರೂ ಕೂಡ ಈ ತಂಡದಲ್ಲಿ ಇದ್ದಿದ್ದೇ ಒಂದು ಖುಷಿ ಅಂತ ತಮ್ಮ ಸಂತೋಷ ವ್ಯಕ್ತಪಡಿಸಿದ್ದಾರೆ. ಇನ್ನು ಮುಂಬೈನಲ್ಲಿ ಸಂಜೆ ವಿಶ್ವವಿಜೇತ ತಂಡದ ರೋಡ್ ಶೋ ಇರುತ್ತೆ. ನಾರಿಮನ್ ಪಾಯಿಂಟ್ನಿಂದ ವಾಂಖೆಡೆ ಗ್ರೌಂಡ್ವರೆಗೂ ಕೂಡ ಇರುವಂತಹ ರೋಡ್ ಶೋ ಇದು. ವಾಂಖೆಡೆ ಕ್ರೀಡಾಂಗಣದಲ್ಲಿ ಅಭಿನಂದನಾ ಸ್ವಾಗತ ಸಮಾರಂಭವನ್ನು ಕೂಡ ಹಮ್ಮಿಕೊಳ್ಳಲಾಗಿದೆ. ಇವತ್ತು ಸಂಜೆ ಇರುವಂತಹ ಕಾರ್ಯಕ್ರಮ ಇದು. ಬಿಸಿಸಿಐನಿಂದ ನೂರ ಇಪ್ಪತ್ತೈದು ಕೋಟಿ ರೂಪಾಯಿ ನಗದು ಬಹುಮಾನವನ್ನು ನೀಡಲಾಗುತ್ತೆ. ಇವತ್ತಿನ ಕಾರ್ಯಕ್ರಮದಲ್ಲೇ ಅದನ್ನ ಹ್ಯಾಂಡ್ ಓವರ್ ಮಾಡ್ತಾರೆ. ವಿಶ್ವವಿಜೇತ ತಂಡದ ಆಟಗಾರರಿಗೆ ನಗದನ್ನ ವಿತರಣೆ ಮಾಡುವಂತಹ ಕಾರ್ಯಕ್ರಮ ಇದು. ಮುಂಬೈನಲ್ಲಿ ಸಂಜೆ ವಿಶ್ವವಿಜೇತ ತಂಡದ ರೋಡ್ ಶೋ ಕಾರ್ಯಕ್ರಮ ಇರುತ್ತೆ. ಇವತ್ತು ದೆಹಲಿಯಲ್ಲಿರುವಂತಹ ತಂಡ, ಇವತ್ತು ಏರ್ ಇಂಡಿಯಾದ ವಿಶೇಷ ವಿಮಾನದಲ್ಲಿ ದೆಹಲಿಗೆ ಬಂದಿಳಿದಿರುವಂತಹ ತಂಡ ಅಲ್ಲಿಂದ ನೇರವಾಗಿ ಹೋಟೆಲ್ಗೆ ಹೋಗಿ, I T C ಮೌರ್ಯಗೆ ಹೋಗಿ, ಅಲ್ಲಿಂದ ಮತ್ತೆ ಈಗ ನರೇಂದ್ರ ಮೋದಿ ಅವರ ನಿವಾಸಕ್ಕೆ ತೆರಳಿದ್ದಾರೆ. ಅಲ್ಲಿ ಮೋದಿ ಅವರು ಕೂಡ ಅಭಿನಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಪ್ರಧಾನಿ ಮೋದಿ ಅವರ ನಿವಾಸದಲ್ಲಿ ಈಗ ಕಾರ್ಯಕ್ರಮ ನಡೀತಾ ಇದೆ. ಇನ್ನು ಅದಾದ ನಂತರ ಬಹುಶಃ ಅಲ್ಲೇ ಒಂದು ಭೋಜನಕೂಟವನ್ನು ಕೂಡ ಏರ್ಪಡಿಸಿರುವಂತಹ ಸಾಧ್ಯತೆಗಳಿವೆ. ಅದಾದ ನಂತರ ನೇರವಾಗಿ ಅಲ್ಲಿಂದ ಮತ್ತೆ ಹೋಟೆಲ್ಗೆ ಬಂದು ಅಥವಾ ಅಲ್ಲಿಂದ ನೇರವಾಗಿ ಏರ್ಪೋರ್ಟ್ಗೆ ತೆರಳಿ ನಾಲ್ಕು ಗಂಟೆ ಅಷ್ಟರಲ್ಲಿ ಮುಂಬೈಗೆ ಪ್ರಯಾಣವನ್ನು ಬೆಳೆಸ್ತಾರೆ.
This is before the game in the morning, and this is after. That's what belief can do.
Arshdeep Singh ತಮ್ಮ ಸಂತಸವನ್ನು ವ್ಯಕ್ತಪಡಿಸ್ತಾ ಇದ್ರು. ಸೊ ಆ ಆಟ ಆರಂಭಕ್ಕೂ ಮುಂಚೆ, ಅಂದರೆ ಫೈನಲ್ ಪಂದ್ಯಕ್ಕೂ ಮುಂಚೆ ಕೂಡ ಒಂದು ಫೋಟೋವನ್ನು ಕ್ಲಿಕ್ ಮಾಡಿದ್ವಿ. ಸೊ ಅದಾದ ನಂತರ ಗೆದ್ದ ನಂತರವೂ ಕೂಡ ಒಂದು ಫೋಟೋವನ್ನು ಕ್ಲಿಕ್ ಮಾಡಿದ್ವಿ. ಎರಡೂ ಫೋಟೋಗಳಲ್ಲಿರುವಂಥ ಒಂದು ವಿಶೇಷತೆಗಳನ್ನು ಹೇಳ್ತಾ ಇದ್ರು. ಅಂದರೆ ಅವಾಗ ಎಷ್ಟು ನಾವು ತುಂಬ ನರ್ವಸ್ ಇದ್ದಿದ್ದು ಅಥವಾ ಗಾಬರಿ ಇದ್ದಿದ್ದು, ಹೇಗೆ ಪಂದ್ಯವನ್ನು ಗೆಲ್ಲಬೇಕು ಅನ್ನುವಂಥದ್ರ ಬಗ್ಗೆ ಪೂರ್ತಿ ಮೈಂಡಲ್ಲಿ ಅದೇ ಟೆನ್ಷನ್ ಇರ್ತಿತ್ತು. ಬಟ್ ಅದಾದ ನಂತರ ಗೆದ್ದ ನಂತರ ರಿಲ್ಯಾಕ್ಸ್ ಆದ್ವಿ, ಇಡೀ ಟೀಮ್ ಇಂಡಿಯಾ ರಿಲ್ಯಾಕ್ಸ್ ಆಗಿತ್ತು, ಇಡೀ ಟೀಮ್ ಇಂಡಿಯಾ ಸಂತಸದಲ್ಲಿ ತೇಲಾಡ್ತಾ ಇತ್ತು ಅನ್ನುವಂಥದ್ದನ್ನು ಅರ್ಷದೀಪ್ ಸಿಂಗ್ ಕೂಡ ವ್ಯಕ್ತಪಡಿಸ್ತಾ ಇದ್ರು. ಇನ್ನು ರವೀಂದ್ರ ಜಡೇಜಾ ಆದಿಯಾಗಿ ಬೇರೆ ಬೇರೆ ಎಲ್ಲ ಆಟಗಾರರು, Virat Kohli, so ಇವರು ಕೂಡ ಈಗಾಗಲೇ ತಮ್ಮ ಸಂತಸವನ್ನು ವ್ಯಕ್ತಪಡಿಸ್ತಾ ಇರುವಂತಹ ಒಂದು ರೀತಿ.
This is before the game in the morning, and this is after. That's what belief can do.
ಅಂದರೆ ಆ ಒಂದು ನಂಬಿಕೆ ನಮ್ಮಲ್ಲಿತ್ತು, ಪಂದ್ಯವನ್ನು ಆರಂಭಕ್ಕೂ ಮುಂಚೆ ಆ ನಂಬಿಕೆಯನ್ನು ನಾವು ಉಳಿಸ್ಕೊಂಡಿದ್ದೀವಿ ಎಲ್ಲ ಆಟಗಾರರು, ಆ ನಂಬಿಕೆ ನಿಜವಾಗಿದೆ ಇವತ್ತು ಅಂಥೇಳಿ ಅರ್ಷದೀಪ್ ಕೂಡ ತಮ್ಮ ಸಂತಸವನ್ನು ವ್ಯಕ್ತಪಡಿಸಿದ್ರು. ಇನ್ನು ರಾಹುಲ್ ದ್ರಾವಿಡ್, ಬಹುಶಃ ಇಷ್ಟು ಸಂಭ್ರಮದಲ್ಲಿ ರಾಹುಲ್ ದ್ರಾವಿಡ್ ಅವರನ್ನ ತಮ್ಮ ಎಕ್ಸ್ಪ್ರೆಷನ್ಸ್, ತಮ್ಮ ಫೀಲಿಂಗ್ಸನ್ನು ಎಕ್ಸ್ಪ್ರೆಸ್ ಮಾಡುವಂಥ ರಾಹುಲ್ ದ್ರಾವಿಡ್ ತುಂಬ ರೇರ್ ನಮಗೆ ಕಾಣಸಿಗೋದು. ತುಂಬಾ ಸೀರಿಯಸ್ ಆಗಿ ಸೈಲೆಂಟ್ ಆಗಿರುವಂತಹ ಯಾವಾಗಲೂ ರಾಹುಲ್ ದ್ರಾವಿಡ್. ಸೊ ಈಗ ಯುವಕರ ಜೊತೆಗೆ ತಾವು ಕೂಡ ಯುವಕನಾಗಿ ಒಂದು ಸಂತಸವನ್ನು ವ್ಯಕ್ತಪಡಿಸ್ತಾ ಇರುವಂತಹ ಘಳಿಗೆ ಪ್ರತಿಯೊಬ್ಬ ಆಟಗಾರನು ಕೂಡ ಸಂತಸದಲ್ಲಿ ತೇಲ್ತಾ ಇದ್ದಾನೆ. ಜೊತೆಗೆ ಇಡೀ ಇಂಡಿಯಾದ ಕ್ರಿಕೆಟ್ ಅಭಿಮಾನಿಗಳು ಕೂಡ ಇವತ್ತು ಸಂತಸದಲ್ಲಿದ್ದಾರೆ.
This is before the game in the morning, and this is after. That's what belief can do.